ದೇವತಾ ಮನುಷ್ಯ ಅಪ್ಪ ಬಂದರು, ಹಾಯ್ ಅಂತಿದ್ದಾರೆ. ಹಲೋ ಅಪ್ಪ, ಗುಡ್ ಈವ್ನಿಂಗ್. ಗ್ರೀನ್ ಟೀ ಕುಡಿದ್ರಾ? ಏನು ಮಾಡ್ತಾ ಇದ್ದೀರಾ ಹೋಟ್ಲಲ್ಲಿ? First like, first comment, thank you. ಶೋರು chicken serve ಮಾಡ್ತಾ ಇದ್ದಾರಾ ಪ್ರದೀಪಣ್ಣ? Okay okay. ಊಟ ಆಯಿತು ಅಪ್ಪ, ನಿಮ್ಮದು ಆಯಿತಾ ಊಟ? ನಮ್ಮದು ಊಟ ಆಯಿತು. ತ್ರೀ ಮೆಂಬರ್ಸ್ ಇದ್ದೀರಾ, ಲೈಕ್ ಮಾಡಿ ಪ್ಲೀಸ್, ಹಾಗೇನೆ ಕಮೆಂಟ್ ಮಾಡಿ. ಇದು ನಿಮ್ಮ ಭಾಷೆ ನಮ್ಗೆ ಅರ್ಥ ಆಗ್ತಿಲ್ಲ, ಇಂಗ್ಲೀಷಲ್ಲಿ ಟೈಪ್ ಮಾಡೋದಕ್ಕೆ ಟ್ರೈ ಮಾಡಿ, ಓದ್ತೀವಿ.
ಫೈವ್ ಮೆಂಬರ್ಸ್ ಇದ್ದೀರಾ, ಪ್ಲೀಸ್ ಹಂಗೇನೆ ಒಂದೊಂದು ಲೈಕ್ ಮಾಡಿ, ಒಂದೊಂದು ಕಮೆಂಟ್ ಮಾಡಿ. ಗಜೇಂದರ್ ಜೊತೆ ಮಾತಾಡಿ ಅಂತ ಹೇಳ್ತಾ ಇದ್ದಾರೆ. ಹೌದಾ? ನನಗೆ ನಿಮ್ಮ ಭಾಷೆ ಬರೋದಿಲ್ಲ, ಬೇಜಾರು ಮಾಡ್ಕೋಬೇಡಿ. ಇಂಗ್ಲೀಷಲ್ಲಿ ಟೈಪ್ ಮಾಡಿ, ಓದೋದಕ್ಕೆ ಟ್ರೈ ಮಾಡ್ತೀವಿ. ಬೇಜಾರು ಮಾಡ್ಕೋಬೇಡಿ. ಯಾಕಮ್ಮ ಡಲ್ ಆಗಿದ್ದೀಯ? ಏನಾಯಿತು? ಏನಿಲ್ಲಪ್ಪ, ಚೆನ್ನಾಗಿದ್ದೀನಿ. ಯಾಕೆ ಡಲ್ ಆಗಲಿ? ಏನಿಲ್ಲ, ಬೇಜಾರೇನಿಲ್ಲ. ವಾಚ್ ಅವರ್ ಸ್ವಲ್ಪ ಕಂಪ್ಲೀಟ್ ಆಗಿದೆ ಅಪ್ಪ. ವಾಚ್ ಅವರ್ ಕಂಪ್ಲೀಟ್ ಆಗಿದೆ, ಸ್ವಲ್ಪ ಸ್ವಲ್ಪ ಇನ್ನೂ ಆಗಬೇಕು. ಸುಮಿತ್ರಾ ಅಕ್ಕ ಲೈವ್ಗೆ ಬರ್ತಾನೆ ಇಲ್ಲ, ಏನಾಯಿತು ಸುಮಿತ್ರಾ ಅಕ್ಕ? ನೀವೇನಾದರೂ ಲೈವ್ ನೋಡ್ತಾ ಇದ್ರೆ ಬನ್ನಿ, ಜಾಯ್ನ್ ಆಗಿ ಮಾತಾಡೋಣ. ಹಾಯ್ ಸಿರಿ ಬೇಬಿ ಅವ್ರು ಬಂದರು. ಹಲೋ. ಹಾಗಾದರೆ ಇನ್ನೂ 3.5 ಮಾಡಬೇಕು. ಎಸ್, ಹೌದು ಅಪ್ಪ, ಹೌದು. ಅದಕ್ಕೆಲ್ಲ ಚೆಕ್ ಮಾಡ್ತಾ ಇದ್ದೀನಿ. ಇವತ್ತು ಬರೀ ಒಂದು ವೀಡಿಯೋ ಅಪ್ಲೋಡ್ ಮಾಡಿಬಿಟ್ಟು ಎಲ್ಲ ಯಾವುದಕ್ಕಾದ್ರೂ ಕಾಪಿರೈಟ್ ಬಂದಿದೆಯಾ ಅಥವಾ ಯಾವುದಾದ್ರೂ ತಪ್ಪಾಗಿ ಹ್ಯಾಶ್ ಟ್ಯಾಗ್ ಹಾಕಿದ್ದೀನ, ಹೆಂಗೆ ಏನು ಅಂತ ಎಲ್ಲ ಚೆಕ್ ಮಾಡ್ತಾ ಇದ್ದೀನಿ. ವಿಡಿಯೋ ಮಾಡೋದು ಸ್ವಲ್ಪ ಲೇಟ್ ಆದ್ರೂ ಯಾವುದು ಮಿಸ್ಟೇಕ್ ಇರಬಾರ್ದು ಅಂತ ಇವತ್ತೆಲ್ಲ ಚೆಕ್ ಮಾಡಿದೆ. ಚೆಕ್ ಮಾಡಿ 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 ಸಾಕು ಆಯಿತು. ಅದಕ್ಕೆ ಲೈವ್ ಮಾಡೋಣ ಅಂತ ಬಂದೆ. ಹಲೋ ಸಿರಿ ಅಕ್ಕ, ಗುಡ್ ಆಫ್ಟರ್ನೂನ್, ಗುಡ್ ಈವ್ನಿಂಗ್. ಬನ್ನಿ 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 ಬನ್ನಿ, ಲೈಕ್ ಕೊಡಿ. ಸಿಸ್, ಹ್ಯಾಶ್ ಟ್ಯಾಗ್ ವ್ಲಾಗ್ ಹಾಕಿದ್ರೆ ಪ್ರಾಬ್ಲಮ್ ಆಗುತ್ತಾ? ಹೌದಕ್ಕ, ನಮ್ಮ ಅಪ್ಪಂಗೆ ಗೊತ್ತೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ನಮ್ಮಪ್ಪ ಇಲ್ಲಿ ದೇವತಾ ಮನುಷ್ಯ ಇದ್ದಾರಲ್ಲ, ಅವ್ರು ಹೇಳ್ತಾ ಇರ್ತಾರೆ ಹ್ಯಾಶ್ ಟ್ಯಾಗ್ ಹಾಕು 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 ಅಂತ. ಹ್ಯಾಶ್ ಟ್ಯಾಗ್ ಹಾಕಿದ್ರೆ ಅಪ್ಪ, ನಾನು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಇದ್ದಾರಲ್ಲ, ಅವ್ರ ವೀಡಿಯೋಗಳನ್ನ ನಾನು ನೋಡ್ತಾ ಇರ್ತೀನಿ. ಅವ್ರೇನಾದರೂ ಚೆನ್ನಾಗಿರೋ ವೀಡಿಯೋ ನಮ್ಗೆ ಯೂಟ್ಯೂಬಲ್ಲಿ ಏನಾದರೂ ಹೆಲ್ಪ್ ಆಗುತ್ತೆ ಅನ್ನೋ ವೀಡಿಯೋ ಮಾಡಿದರೆ ನಾನು ನೋಡ್ತೀನಿ. ಅವರು ಹೇಳ್ತಾರೆ ಹ್ಯಾಶ್ ಟ್ಯಾಗ್ ಏನಾದರೂ ನಾವು ಏನು ವೀಡಿಯೋ ಮಾಡಿದ್ದೀವಿ, ಅದರೊಳಗಡೆ ಏನು ಪರ್ಫಾರ್ಮೆನ್ಸ್ ಮಾಡಿದ್ದೀವಿ, ಅದ್ರ ಬಗ್ಗೆನೇ ಹ್ಯಾಶ್ ಟ್ಯಾಗ್ ಇರಬೇಕು, ಅದ್ರ ಬಗ್ಗೆನೇ ಬರೆದಿರಬೇಕು. ಬೇರೆ ಬೇರೆ ಏನಾದರೂ ಹ್ಯಾಶ್ ಟ್ಯಾಗ್ ಬರೆದಿದ್ರೆ, ಆ ವಿಡಿಯೋದಲ್ಲಿ ಏನಿದೆ ಅದನ್ನು ಬಿಟ್ಟು ಬೇರೆ ಏನಾದರೂ ಬರೆದಿದ್ರೆ ನಮಗೆ ಮೋನೋ ಆನ್ ಆದಾಗ ಪ್ರಾಬ್ಲಮ್ ಆಗುತ್ತಂತೆ. ಒಬ್ಬರು ಚಾನಲ್ ಹಂಗೆ ಪ್ರಾಬ್ಲಮ್ ಆಗಿದೆ, ನಾನು ನೋಡಿದ್ದೀನಿ. ಕೆಲವೊಬ್ಬರು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್. ನನ್ನ ಚಾನಲ್ ಅಲ್ಲೂ ಯೂಟ್ಯೂಬ್ ಬಗ್ಗೆ.
ಏನಪ್ಪ?
ಹೌದು ಅಕ್ಕ, ಹ್ಯಾಶ್ ಟ್ಯಾಗ್ ಹಾಕಿರೋದಕ್ಕೆ ಅಂದರೆ ಅವರು ಈಗ ಬೇಳೆ ಸಾಂಬಾರು.
ಶನಿವಾರ ದಿವಸ ಬರೋದಿಲ್ಲ ಕಣಪ್ಪ. ಶನಿವಾರ ದಿವಸ ಇದು ಗುರುಗೆ ಟಮಾಟೆ ಹಣ್ಣು ಗೋಧಿ ಟಮಾಟೆ ಹಣ್ಣು ಕುಯ್ಬೇಕು.
ನನ್ನ ಲೈವ್ ಯೂಟ್ಯೂಬ್ ಬಗ್ಗೆ ಮಾಹಿತಿ ಸಿಗುತ್ತೆ. ಹ್ಞೂ, ಹೋಗಿ ನೋಡ್ರಪ್ಪ, ಹಾಲಿನ ಒನ್ ಅಕ್ಕ ಚಾನಲಲ್ಲಿ ಇದೆಯಂತೆ.
ಹಾ.
ಅಕ್ಕ, ಜಾಂಗಿದ್ರೆ ಶಾರ್ಟ್ಗೆ ಕೂಡ ಹ್ಯಾಶ್ ಟ್ಯಾಗ್ ಹಾಕುವಾಗ ಕೂಡ ಪ್ರಾಬ್ಲಮ್ ಆಗುತ್ತಾ?
ಇವತ್ತು ಇಲ್ಲ ಮಗ, ನಾಳೆ ಕುಯ್ಲ. ಇಲ್ಲ ಇಲ್ಲ, ಶನಿವಾರ ದಿವಸ ಅವನಿಗೆ ಹತ್ತಾಳು ಹೋಯ್ತಾವೆ ಹೋಗ್ಬಿಟ್ಟೆ ಪೀನಿಸ್ ಕುಯ್ದು ಬರ್ತೀವಿ ಬೇಕಾ ಟಮಾಟೆ ಹಣ್ಣು ಕುಯ್ಬೇಕು.
ಅದಕ್ಕೆ ಅಷ್ಟೇ ಸಾಕು, ನೀನು ಅದನ್ನೇ ಹಾಕ್ತಾ ಇಲ್ವಲ್ಲ. ಇವತ್ತು ಹಾಕಿದ್ದೀನಿ, ಚೆಕ್ ಮಾಡಿ ನೋಡಿ ಅಪ್ಪ ಬೇಕಿದ್ರೆ.
ಹ್ಮ್.
ಒಂದು ಎರಡು ಮೂರು ವೀಡಿಯೋಸ್ಗೆ ಎಲ್ಲ ಡಿಲೀಟ್ ಮಾಡಿ ಮಾಡಿ ಮತ್ತೆ ಹಾಕಿದ್ದೀನಿ ಇವಾಗ.
ಮುಂದೆ ಹೇಳು ಅಂತ ಅನ್ಕೊಂಡು ಇವಾಗ ಯಾವತ್ತು ಬುಧವಾರ ಹೋಗ್ಬಿಟ್ಟು ಶನಿವಾರ ಹೇಳೋರೆ ಹೋಗ್ಬೇಕು.
ಬೇಕಿದ್ರೆ ಹಾಕೊಳ್ಳಿ, ಅದು ನಿಮ್ಮಿಷ್ಟ, ನಿಮ್ಮ ಚಾನಲ್ಲು. ಆದರೆ ನನಗೆ ಇಷ್ಟ ಆಗಲ್ಲ. ನನ್ನ ಲೈಫ್ ಸಿಗುತ್ತೆ ಮಾಹಿತಿ ಯೂಟ್ಯೂಬ್ ಬಗ್ಗೆ.
ಕುಯ್ಯುವ ದಿವಸನೇ ಹೇಳ್ಬಿಟ್ಟಾರಲ್ಲ ಅವರು. ಆಲೆ ನಾಲ್ಕು ಸಲಿತಾವೆ, ನಾವೇ ಹೋಯ್ತಿರೋದು.
ನನಗೆ ಹ್ಯಾಶ್ ಟ್ಯಾಗ್ ಹಾಕಿ ಪ್ರಾಬ್ಲಮ್ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ನಾನು ತುಂಬ ಜನ ಯೂಟ್ಯೂಬರ್ಸ್ ಲಕ್ಕಿ ಲಿಕ್ಕೇಶ್ ಅಣ್ಣ ಇದ್ದಾರಲ್ಲ, ಅವ್ರ ಯೂಟ್ಯೂಬ್ ಚಾನಲ್ಲು ಮತ್ತು ಇನ್ನೊಬ್ಬರು ಬೇರೆ ಇನ್ನೊಬ್ಬರು ದೊಡ್ಡ ಯೂಟ್ಯೂಬರ್ ಇದ್ದಾರೆ, ಅಣ್ಣ ಅವರು, ಅವ್ರ ಹೆಸರು ಗೊತ್ತಾಗ್ತಾ ಇಲ್ಲ, ಅವ್ರದ್ದೆಲ್ಲ ನೋಡ್ತೀನಿ.
ಹ್ಮ್ ಹ್ಮ್. ಅಲ್ಲಿ ಇರೋರೇ ಎಂಟಾಳ ಇನ್ನೆಂಟು. ಅವ್ರು ಇನ್ನೂ 10 ಆಳ ಕರ್ಕೋದ್ರೆ ಇನ್ನೂ ಎರಡಾಳು
ಇವ್ರದ್ದು ಮೋನೋ ಯಾಕೆ ಆಗ್ತಾ ಇಲ್ಲ ಇವ್ರದ್ದು ಅನ್ನೋದಕ್ಕೆ ಪ್ರಾಬ್ಲಮ್ ಸೊಲ್ಯೂಷನ್ ಕೊಡ್ತಾರಲ್ಲ, ಅವ್ರದ್ದು ನಾನು ನೋಡ್ತೀನಿ ಯೂಟ್ಯೂಬಲ್ಲಿ ವೀಡಿಯೋ.
ಇಲ್ಲ ಅನ್ಕೊಂಡು ಬರೋರು. ಕಾಸು ಫೋನಲ್ಲಿ ಹಾಕ್ಸ್ಕೊಳ ಮತ್ತಿ.
ಅವರು ಹೇಳ್ತಾ ಇರ್ತಾರೆ ಪ್ರಾಬ್ಲಮ್ ಏನಕ್ಕೆ ಆಗಿತ್ತು, ಮೋನೋ ಯಾಕೆ ಇವ್ರಿಗೆ ಆನ್ ಆಗಲಿಲ್ಲ ಅಂದ್ಬಿಟ್ಟು ಅವ್ರದ್ದನ್ನು ಮೋನೋ ಸರಿ ಮಾಡ್ತಾರಲ್ಲ. ಯೂಟ್ಯೂಬ್ ಬಗ್ಗೆ ಟಿಪ್ಸ್ ಕೊಡಿ ಸಿಸ್, ನಮಗೂ ಯೂಸ್ ಆಗುತ್ತೆ. ಯೂಟ್ಯೂಬ್ ಬಗ್ಗೆ ಟಿಪ್ಸ್ ಕೊಡಿ, ಎಲ್ಲರೂ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ, ಗೊತ್ತಿಲ್ಲ ಅಂದರೆ ಕೇಳ್ಕೊಂಡು ತಿಳ್ಕೊಳ್ಳಿ. ನಮಗೂ ಅಷ್ಟೊಂದೇನು ಗೊತ್ತಿಲ್ಲ. ನನ್ನ ಚಾನಲಲ್ಲಿ ನನಗೆ ಹ್ಯಾಶ್ಟ್ಯಾಗ್ ಹಾಕೋಕೆ ಇಷ್ಟ ಇಲ್ಲ, ಜಾಸ್ತಿ ಹ್ಯಾಶ್ಟ್ಯಾಗ್ ಬಳಸಬಾರ್ದು ಅಂತ ಒಂದು ವೀಡಿಯೋದಲ್ಲಿ ನೋಡಿದ್ದೀನಿ, ಅದರಿಂದ ನಾನು ಹಾಕಲ್ಲ. ನಿಮ್ಗೆ ಇಷ್ಟ ಆದರೆ ಹಾಕ್ಕೊಳ್ಳಿ. ಗುಡ್ ಆಫ್ಟರ್ನೂನ್ ಸಿಸ್ ಅಂತಿದ್ದೀರಾ, ವೆರಿ ಗುಡ್ ಆಫ್ಟರ್ನೂನ್. ಇಂದು ರಾತ್ರಿ 8 ಗಂಟೆಗೆ ಲೈವ್ ಇರುತ್ತೆ, ಎಲ್ಲರೂ ಬನ್ನಿ ಸಪೋರ್ಟ್ ಮಾಡಿ. ಎಲ್ಲರೂ ಸಪೋರ್ಟ್ ಮಾಡ್ರಪ್ಪ ನಮ್ಮ BPR all in one channel ಅಕ್ಕನಿಗೆ. ನಿಮಗೆ ಬೇಕಾ ಯೂಟ್ಯೂಬ್ ಬಗ್ಗೆ ಮಾಹಿತಿ? ರಾತ್ರಿ 8ಕ್ಕೆ ಬನ್ನಿ. ನೋಡ್ರಿ ಸಿರಿ ಅಕ್ಕ, ಹೋಗಿ ಇವ್ರದ್ದು ಚಾನಲ್. ಹ್ಯಾಶ್ಟ್ಯಾಗ್ ಇಲ್ಲ ಅಂದರೆ ಅದು ಸರ್ಚಲ್ಲಿ ಬರುವುದಿಲ್ಲ. ಹ್ಯಾಶ್ಟ್ಯಾಗ್ ಹಾಕಬೇಕು ಅಪ್ಪ, ಹಾಕಬೇಕು. ನಾನು ಹಾಕಲ್ಲ. ನಾನು ಏನು ಮಾಡ್ತೀನಿ ಗೊತ್ತಾ, ನೀವು ಬೇಕಿದ್ರೆ ನನ್ನ ವೀಡಿಯೋಗಳನ್ನ ನೋಡಿ, ಅದು ಏನು ಅಡುಗೆ ಮಾಡಿರ್ತೀನಿ ಅದ್ರ ಬಗ್ಗೆ ಹಾಕಿಬಿಟ್ಟಿರ್ತೀನಿ. ನನಗೆ ಫ್ರೀ ಆದಾಗ ಹೋಗಿ ಹ್ಯಾಶ್ಟ್ಯಾಗ್ ಎಲ್ಲ ಸೇರಿಸ್ತೀನಿ. ನಾನು ನಿಮ್ಮ ಲೈವ್ ಅಂತಿದ್ದೆ, ವಿಡಿಯೋ ನೋಡಿದ್ದು ನನಗೆ ಸೇಮ್ ಟಿಪ್ಸ್ ಸಿಗುತ್ತೆ ಸಿಸ್, ಸೊ thank you. ನಾನು ನಿಮ್ಮ ಲೈವ್ ಅಟೆಂಡ್ ಮಾಡೋದು ವಿಡಿಯೋ ನೋಡಿರೋದ ನನಗೆ same tips. Thank you, thank you. The great Kolar join ಆಗಿ, ಅದರಲ್ಲೂ ಹೇಳ್ಕೊಡ್ತಾ ಇರ್ತೀನಿ ಎಲ್ಲ ನಿಜವಾಗ್ಲೂ. ಹೌದು ಹೌದು, ನೋಡಿ ಹಾಲಿಡವ ತಿಂತದೆ ಆಮೇಲೆ ಪಾಪ ಎದ್ಮೇಲೆ. ಸೃಷ್ಟಿ ದೃಷ್ಟಿ ಅಕ್ಕ ಬಂದರು, ಹಾಯ್ ಅಂತಿದ್ದಾರೆ. ಹಲೋ, ಬನ್ನಿ ಬನ್ನಿ ಬನ್ನಿ. Okay, BPR all in one free ಇದ್ದರೆ ಖಂಡಿತ ನಿಮ್ಮ ಲೈವ್ಗೆ ಬರ್ತೀನಿ. ಹಾಯ್ ಫ್ರೆಂಡ್ ಅಂತಿದ್ದಾರೆ. ಹಾಯ್ ಅಕ್ಕ. ಜಾಸ್ತಿ ಹಾಕಬಾರ್ದು ಅಂತ ಕರೆಕ್ಟ್ 4, 5, 8 ಹಾಕೋದು, ಯೂಟ್ಯೂಬ್ ಬೀಳುತ್ತೆ, 4ಕ್ಕೆ ಲಿಮಿಟ್ ಇದೆ. ಹೌದು ಅಪ್ಪ, ಅದಕ್ಕೂ ಲಿಮಿಟ್ ಕೊಟ್ಟಿರ್ತಾರೆ, ಅವರೇ ಲಿಮಿಟ್ ಕೊಟ್ಟಿರ್ತಾರೆ. ಹಾಯ್ ಸಿಸ್, ಕಾಫಿ ಆಯಿತಾ? ಆಯಿತು, ನಿಮ್ದು ಆಯಿತಾ ಕಾಫಿ?
Like done, thank you, thank you. 3 like ಇದೆ ಇಲ್ಲಿ, thank you. BPR all in one gift ಕೊಟ್ಟೆ, ಕಮೆಂಟ್ ಹಾಕಿದ್ದೀನಿ, ಚೆಕ್ ಮಾಡಿ. ರಿಟರ್ನ್ ಮಾಡಿಲ್ಲ ಅಂದರೆ ರಿಟರ್ನ್ ಮಾಡಿ. ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ಆಲ್ ಇನ್ ಒನ್ ಅಕ್ಕ, ಸಿರಿ ಬೇಬಿ ಅವ್ರಿಗೆ ರಿಟರ್ನ್ ಅಂತೆ ಕೊಡಿ ಗಿಫ್ಟು. ಓಂ ಓಂ ನಮಃ ಶಿವಾಯ. ಲೈಕ್ ಇನ್ನೂ ಯಾರ್ಯಾರು ಕೊಟ್ಟಿಲ್ಲ, ಪ್ಲೀಸ್ ಲೈಕ್ ಕೊಟ್ಟು. ಹಾಗೆಯೇ ಯಾರು ಕನೆಕ್ಟ್ ಆಗಿಲ್ಲ, ಕನೆಕ್ಟ್ ಆಗಿ. ನಾಳೆ ರಿಟರ್ನ್ ಮಾಡ್ತೀನಿ ಅಂತಿದ್ದಾರೆ ನೋಡಿ. ಸಿರಿ ಅಕ್ಕ, ದೃಷ್ಟಿ ಅಕ್ಕಗೆ ನೀವು ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ, ರಿಟರ್ನ್ ಕೊಡ್ತಾರೆ ಅವರು. ಇವಾಗ ಲೆಸ್ ಆಗುತ್ತೆ ಅಂದ್ಬಿಟ್ಟು ಬೆಳಿಗ್ಗೆ ಕೊಡ್ತಾರೆ ಅವರು. ವೀಡಿಯೋ ನೋಡಿ. ಹೊಸ ತಿನ್ನವ. ಓಂ ಓಂ. ಹೌದು sis. Manjunath Manju, hello, hi. 6 members ಇದ್ದೀರಾ, ಪ್ಲೀಸ್ ಲೈಕ್ ಕೊಡಿ. ಸೃಷ್ಟಿ ಅಕ್ಕ ಸಪೋರ್ಟಿವ್ ಮೆಸೇಜಲ್ಲಿದ್ದಾರೆ. ಸೃಷ್ಟಿ ದೃಷ್ಟಿ ಬ್ಲಾಗ್ ಗಿಫ್ಟು ಕೊಟ್ಟು ಕಮೆಂಟ್ ಹಾಕಿದ್ದೀನಿ, ಚೆಕ್ ಮಾಡಿ ರಿಟರ್ನ್ ಮಾಡಿ. ಲಾಂಗ್ ವಿಡಿಯೋಗೆ ಕಮೆಂಟ್ ಹಾಕ್ತೀನಿ ಅಂತಿದ್ದಾರೆ ನೋಡಿ. ಸಿರಿ ಅಕ್ಕ ಗಿಫ್ಟ್ ಕೊಟ್ರಂತೆ, ಬೆಳಗ್ಗೆ ರಿಟರ್ನ್ ಮಾಡ್ತಾರೆ ಅಕ್ಕ, ರಿಟರ್ನ್ ಮಾಡಿಬಿಡಿ. ಊಟ ಆಯಿತು ನಮ್ಮದು, ನಿಮ್ಮದು ಆಯಿತಾ ಮಂಜು ಅಣ್ಣ? ಓಕೆ ಅಂತಿದ್ದಾರೆ ನೋಡಿ. Okay okay, nice. ಮಂಜು ಅಣ್ಣ ಚಾನಲ್ ಇದ್ದರೆ ಹೇಳಿ, ಬ್ಲೂ ಕೊಡ್ತೀನಿ. ಯಾರು ಕನೆಕ್ಟ್ ಆಗಿದ್ದೀರಾ ಅವರಿಗೆ ನಾಳೆ ಫುಲ್ ವಿಡಿಯೋ ನೋಡಿ ಕನೆಕ್ಟ್ ಆಗ್ತೀನಿ. ಸೃಷ್ಟಿ ದೃಷ್ಟಿ ಸಿಸ್ 804 ಗಿಫ್ಟ್ ಡನ್, ರಿಟರ್ನ್ ಮಾಡಿ ಸಿಸ್. ಮಾಡ್ತಾರೆ ಮಾಡ್ತಾರೆ ಅವರು. ಇದೇ ರೀ. ಓಕೆ ಸಿಸ್, ನಾಳೆನೇ ಕೊಡಿ. ಹ್ಞೂ ಹ್ಞೂ. ದುರ್ಗಾ ST family ಅಕ್ಕ ಹಾಯ್. ಏನು ತಿಂಡಿ ತಿಂತಾ ಇದ್ದೀರಾ? ಬ್ರೆಡ್ಡು.
ಬೆಡ್.
ನನ್ನ ಮಗಳು ಬ್ರೆಡ್ ತಿಂತಾ ಇದ್ಲು, ಅದಕ್ಕೆ ನನಗೂ ಕೊಟ್ಲು, ತಿಂತಾ ಇದ್ದೀನಿ. ಓಕೆ, ತಿನ್ನು ತಿನ್ನು, ನೀನು ತಿನ್ನು ಸಾಕು. Thank you. ನಾಳೆ ರಿಟರ್ನ್ ಮಾಡ್ತೀನಿ. ದೃಷ್ಟಿ ಅಕ್ಕ ಸಿರಿ ಅಕ್ಕಂಗೆ ನಾಳೆ ರಿಟರ್ನ್ ಮಾಡ್ತಾರಂತೆ. ಸೃಷ್ಟಿ ಡನ್, ರಿಟರ್ನ್ ಪ್ಲೀಸ್. ಅವ್ರು ನಾಳೆನೇ ಮಾಡೋದು ಗಿಫ್ಟ್ನ ರಿಟರ್ನು. ವಿಡಿಯೋ ಫುಲ್ ನೋಡಿ ಕೊಡ್ತಾರೆ, ಲೆಸ್ ಆಗಿಬಿಡುತ್ತೆ ಅಂತ. ದುರ್ಗಾ ಅವರೇ ಗಿಫ್ಟು ಡನ್ ಅಂತಿದ್ದಾರೆ ನೋಡಿ. ಮಂಜುನಾಥ್ ಅಣ್ಣ ರಿಟರ್ನ್ ಅಂತೆ ಮಾಡಿ. ಸೃಷ್ಟಿ ಅಕ್ಕ ಓಕೆ ಓ ಓಮ್ ಅಂತಿದ್ದಾರೆ. Thank you. Durga ಅಕ್ಕ ಮಂಜು ಅಣ್ಣಂಗಂತೆ ವಿಡಿಯೋ ಲಾಂಗ್ ವಿಡಿಯೋಗೆ ಒಂದು ಕಮೆಂಟ್ ಕೊಟ್ಟು ರಿಟರ್ನ್ ಗಿಫ್ಟ್ ಕೊಟ್ಬಿಡಿ. ಹಾಯ್ ಬಾನು, ಬಾನು ಹಾಯ್. ಖುಷಿ ಅಣ್ಣ ಹಲೋ, ಬನ್ನಿ ಬನ್ನಿ ಬನ್ನಿ, ಸ್ವಾಗತ ಸುಸ್ವಾಗತ. ನನ್ನ ಲೈವ್ಗೆ ಬಂದಿದ್ದಕ್ಕೆ thank you. ಹಾಗೆಯೇ ಒಂದು ಲೈಕ್ ಕೊಟ್ಟಿದ್ದಕ್ಕೆ thank you so much. 5 like done ಅಂತಿದ್ದೀರಾ, thank you. ಊಟ ಆಯಿತು ಅಣ್ಣ, ನಿಮ್ದಾಯ್ತಾ ಊಟ? ಎಲ್ಲ ಚೆನ್ನಾಗಿದ್ದೀರಾ? ಓ ಕಾಫಿ ಟೀ.